ududpi ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿರುವ ಪ್ರಖ್ಯಾತ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಗೆ ಖ್ಯಾತ ಸಂಗೀತ ಸಂಯೋಜಕ ಇಳೆಯರಾಜ ಅವರು 4 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಜ್ರ ಕಿರೀಟ ಸಮರ್ಪಿಸಿದ್ದಾರೆ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಳಕ್ಕಾಗಮಿಸಿದ ಸಂಗೀತ ನಿರ್ದೇಶಕ ಇಳೆಯರಾಜ ತಾಯಿ ಮೂಕಾಂಬಿಕೆಗೆ 4.50 ಕೋಟಿ ರೂಪಾಯಿಗಳ ಮೌಲ್ಯದ ವಜ್ರ ಕಿರೀಟ ಸಮರ್ಪಿಸಿ ಆಭರಣಗಳನ್ನು ಸಮರ್ಪಿಸುವ ಮುನ್ನ ಮಂಗಳವಾದ್ಯದಲ್ಲಿ ಶ್ರೀ ಕ್ಷೇತ್ರಕ್ಕೆ ಪ್ರದಕ್ಷಿಣೆ ಹಾಕಿ ಇಳೆಯರಾಜ ಅವರು ಮೂಕಾಂಬಿಕೆ ಸಿರಿಮುಡಿಗೆ ವಜ್ರ ಕಿರೀಟ ಖಡ್ಗ ಸಮರ್ಪಿಸುವುದರ ಜೊತೆಗೆ ವೀರಭದ್ರ ದೇವರಿಗೆ ರಜತ ಕಿರೀಟ ಖಡ್ಗ ಸಹ ಅರ್ಪಿಸಿದ್ದು. ಈ ಹಿಂದೆಯೂ ಇಳೆಯರಾಜ ಅವರು ಕೊಲ್ಲೂರಿಗೆ ಆಗಮಿಸಿ ವಜ್ರ ಸಹಿತ ಕಾಣಿಕೆ ಸಮರ್ಪಿಸಿದ್ದಾರೆ. ಜೀವನದಲ್ಲಿ ಏರುಪೇರು ಸಂಭವಿಸಿದೆ. ನನಗೆ ಹತಾಶೆ ಉಂಟಾದಾಗಲೆಲ್ಲ ನಾನು ವಾಗ್ದೇವತೆ ಕೊಲ್ಲೂರು ಮೂಕಾಂಬಿಕೆಯನ್ನು ನಂಬಿದ್ದೇನೆ, ಹರಕೆ ಹೊತ್ತಿದ್ದೇನೆ. ಆದ್ರಿಂದ ನನಗೆ ಒಳಿತಾಗಿದೆ, ಯಶಸ್ಸಾಗಿದೆ, ಬದುಕಿನಲ್ಲಿ ಪವಾಡಗಳೇ ಸಂಭವಿಸಿದೆ. ಈ ಹರಕೆ ಸಂದಾಯಕ್ಕಾಗಿ ಕೊಲ್ಲೂರಿಗೆ ಆಗಮಿಸಿದ್ದೇನೆ ಎಂದು ಇಳೆಯರಾಜ ಅವರು ಧನ್ಯತಾ ಭಾವದಿಂದ ಹೇಳಿದ್ದಾರೆ. ಕೊಲ್ಲೂರು ಕ್ಷೇತ್ರ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ಅಡಿಯಲ್ಲಿ ಬರುವ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಪ್ರಮುಖ ಶಕ್ತಿಪೀಠವೆಂದು ಗುರುತಿಸಲ್ಪಟ್ಟಿರುವ ಈ ಕ್ಷೇತ್ರ ಅನ್ನದಾನಕ್ಕೂ ಪ್ರಸಿದ್ಧ. ದೇಶ ವಿದೇಶಗಳಲ್ಲೂ ಈ ಕ್ಷೇತ್ರಕ್ಕೆ ಭಕ್ತರಿದ್ದಾರೆ. ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿ ವಿಶೇಷ ಆರಾಧನೆಗಳು ನಡೆಯುತ್ತವೆ. ವಿದ್ಯಾರಂಭ ಇಲ್ಲಿ ನಡೆಯುವ ವಿಶಿಷ್ಟ ಕಾರ್ಯಕ್ರಮಗಳಲ್ಲಿ ಒಂದು. ದಟ್ಟಾರಣ್ಯದ ನಡುವೆ ಪ್ರಕೃತಿಯ ಮಡಿಲಲ್ಲಿ ಪವಡಿಸಿರುವ ಕೊಲ್ಲೂರು ಕ್ಷೇತ್ರಕ್ಕೆ ಹಿಂದೆ ರಾಜ ಮಹಾರಾಜರು ಭಕ್ತಿಪೂರ್ವಕ ಆಭರಣಗಳನ್ನು ಸಲ್ಲಿಸಿದ ಇತಿಹಾಸವಿದೆ.
ತಾಗ್ಸಿ, ತಾಗ್ಸಿ, ಹಾಗೆ. ಬರ್ಸಿ, ಬರ್ಸಿ.